ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ, ವೆಲ್ನೆಸ್ ಕೋಚ್ ನಾನು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಮಾಡೋಣ ನಾವು, ನಮ್ಮ ಚರ್ಮದ ಕಾಂತಿಯನ್ನು ಯಾವ ರೀತಿ ಚೆನ್ನಾಗಿಟ್ಕೊಳ್ಬೇಕು, ಜೊತೆಗೆ ನಾವು ಆ್ಯಂಟಿ ಏಜಿಂಗ್ ಆಗಿ ಯಾವ ರೀತಿ ಕಾಣಬೇಕು, ಆಮೇಲೆ ಬೇಗನೆ ನಾವು ನಮ್ಮ ತೂಕವನ್ನು ಯಾವ ರೀತಿ ಇಳಿಸ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಜ್ಯೂಸನ್ನು ನಾವು ರೆಡಿ ಮಾಡ್ಕೊಳ್ತೀವಿ. ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಅದೇ ನಮ್ಮದು A B C juice ಅಂತ ಹೇಳ್ತೀವಿ. ಸೊ ವರ್ಲ್ಡ್ ವೈಡಲ್ಲಿ ಆಲ್ರೆಡಿ ಇದ್ರ ಬಗ್ಗೆ ತುಂಬ ಫೇಮಸ್ ಆಗಿದೆ. ಜೊತೆಗೆ ತುಂಬ ಜನರು ಈ ಒಂದು ಜ್ಯೂಸ್ ಬಗ್ಗೆ ಜ್ಯೂಸನ್ನೇ ತಗೊ ತೆಗೆದುಕೊಂಡು ಜಾಸ್ತಿ ಆ್ಯಂಟಿ ಏಜಿಂಗ್ ಏಜಿಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಆದ್ದರಿಂದ ನಾವು ಇವತ್ತೇನು ಮಾಡೋಣ, ಆ ಒಂದು ಜ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಅದರಿಂದ ಆಗುವಂಥ ಬೆನಿಫಿಟ್ಸ್ ಏನು, ಅದು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ರೆಡಿ ಮಾಡ್ಕೊಳ್ಬಹುದು, ಆಮೇಲೆ ಅದರಲ್ಲಿ ಸಿಗುವಂಥ ಎಲ್ಲ ವಿಟಮಿನ್ ಮಿನರಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಅದಕ್ಕಿಂತನೂ ಚೆನ್ನಾಗಿ ನಮಗೆ ಸುತ್ತಮುತ್ತಲು ಸಿಗುವಂಥ ಬೇರೆ ಬೇರೆ ಹಣ್ಣುಗಳಿಂದ ನಾವು ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನರಿಗೆ ಶೇರ್ ಕೂಡ ಮಾಡಿ. ಓಕೆ, ಇವತ್ತಿನ ಒಂದು ಟಾಪಿಕಲ್ಲಿ ನಾವು ಅತಿ ಬೇಗನೆ ನಮ್ಮದು ತೂಕವನ್ನು ಇಳಿಸ್ಕೊಳ್ಬೇಕು ಅಂತಂದರೆ ಕ್ಯಾಲರಿ ಮೇಂಟೈನ್ ಮಾಡಿಕೊಂಡು ನಾವೇನು ಮಾಡಬೇಕು, ತೂ ಬೇಗನೆ ತೂಕವನ್ನು ಇಳಿಸ್ಕೊಳ್ಬೇಕು. ಜೊತೆಗೆ ಆ್ಯಂಟಿ ಏಜಿಂಗ್ ಅಂತಂದರೆ ಈ ಜ್ಯೂಸನ್ನು ಜಾಸ್ತಿಯಾಗಿ ತಮ್ಮ ಸ್ಕಿನ್ನನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಆ್ಯಂಟಿ ಏಜಿಂಗ್ ಆಗಿ ಕಾಣಿಸ್ಲಿಕ್ಕೆ ಅಂತಂದರೆ ಈಗ ಯಾರೋ ಒಬ್ಬರು ಒಂದು ನಲ್ವತ್ತು ವರ್ಷದ ಏಜಲ್ಲಿರೋರು ನಮಗೆ ಇಪ್ಪತ್ತು ವರ್ಷದ ಹಾಗೆ ಕಾಣಿಸ್ತಿರ್ತಾರೆ. ಕಾಣೋಕೆ ಮೈಕಟ್ಟಿನಿಂದ ಆಗಿರ್ಬೋದು, ಸ್ಕಿನ್ ಲೆವೆಲ್ ಸ್ಕಿನ್ ಟೋನ್ಲಿಂದಾನು ಆಗಿರ್ಬೋದು. ಸೊ ಆ ರೀತಿಯಾಗಿ ಆ್ಯಂಟಿ ಏಜಿಂಗ್ ಆಗಿ ಕಾಣಿಸ್ಲಿಕ್ಕೆ ಈ ಜ್ಯೂಸನ್ನು ನಾವೇನು ಮಾಡ್ತೀವಿ, ಯೂಸ್ ಮಾಡ್ತೀವಿ. ಸೊ ಏನಿದು juice? So A B C juice ಅಂತಾನೆ ಫೇಮಸ್ ಆಗಿದೆ ವರ್ಲ್ಡ್ ವೈಡಲ್ಲಿ ಅಂತ ಹೇಳ್ಬೋದು. ಎ ಬಿ ಸಿ ಅಂದರೆ ಏನು? ಎ ಅಂದರೆ ಆ್ಯಪಲ್ಲು, ಬಿ ಅಂದರೆ ಬೀಟ್ರೂಟು, ಸಿ ಅಂದರೆ ಕ್ಯಾರೆಟು. ಸೊ ಈ ಮೂರು ಏನು ಇಂಗ್ರೀಡಿಯೆಂಟ್ಗಳನ್ನು ಯೂಸ್ ಮಾಡಿಕೊಂಡು ಜ್ಯೂಸನ್ನು ರೆಡಿ ಮಾಡಿ ಪ್ರತಿದಿನ ನಮ್ಮ ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ದೇಹದ ಕಾಂತಿ ತುಂಬ ಚೆನ್ನಾಗಿ, ಚರ್ಮದ ಕಾಂತಿ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ತೂಕ ಕೂಡ ಬೇಗನೆ ಇಳಿಸ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಇದು. ಆದ್ದರಿಂದ ಸೊ ಇಲ್ಲಿ ಆ್ಯಪಲ್ ಆ್ಯಪಲ್ ಅಂದ ತಕ್ಷಣ ಏನಾಗತ್ತೆ, ಆ್ಯಪಲ್ಸ್ ಒಂದು ಆ್ಯಪಲ್ ಪ್ರತಿದಿನ ತಿಂದರೆ ಸಾಕು, ಸೇಬನ್ನು ಡಾಕ್ಟರ್ನಿಂದ ದೂರ ಇರಬಹುದು ಅನ್ನೋ ಒಂದು ಆಂಗ್ಲ ಗಾದೆಯನ್ನೇ ನೀವು ತಿಳ್ಕೊಂಡಿದ್ದೀರಾ, ಇಲ್ಲ ಅಂತಲ್ಲ. ಬಟ್ ಅದಕ್ಕಿಂತನೂ ಹೆಚ್ಚಿಗೆ ನ್ಯೂಟ್ರಿಯೆಂಟ್ಸ್ ಇರೋದು ಈ ಬೀಟ್ರೂಟ್ ಮತ್ತು ಕ್ಯಾರೆಟ್ನಲ್ಲಿ. ಸೊ ಈ ಬೀಟ್ರೂಟ್ ಕ್ಯಾರೆಟ್ನಲ್ಲಿ ನಮಗೆ ತುಂಬ ಆ್ಯಂಟಿ ಆಕ್ಸಿಡೆಂಟ್ ಸಿಗತ್ತೆ, ಬಿ ಕಾಂಪ್ಲೆಕ್ಸ್ ಇರುವುದಂಥ ಬಿ ವಿಟ್ಯಾಮಿನ್ ಎಲ್ಲ ಜಾಸ್ತಿ ಸಿಗತ್ತೆ. ಜೊತೆಗೆ ಸಿ ವಿಟ್ಯಾಮಿನ್ ಕೂಡ ಹೇರಳವಾಗಿ ಇವೆರಡರಲ್ಲಿ ಇದೆ. ಇನ್ನು ಜಾಸ್ತಿ ಪ್ರಮಾಣದಲ್ಲಿ ಬೀಟಾ ಕ್ಯಾರೋಟಿನ್ ಇದೆ. ಅದರಿಂದ ನಮಗೇನಾಗತ್ತೆ, ತೂಕ ಇಳಿಸ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ ಇಷ್ಟೆಲ್ಲ ವಿಟಮಿನ್ಸ್ ಇರೋದ್ರಿಂದ. ಜೊತೆಗೆ ಕಣ್ಣಿನ ಹೆಲ್ತಿಗೂ ತುಂಬ ಚೆನ್ನಾಗಿರತ್ತೆ. ಅಂದರೆ ಚರ್ಮದ ಕಾಂತಿಯನ್ನು ತುಂಬ ಬೇಗನೆ ಕಾಪಾಡ್ಕೊಳ್ಳಿಕ್ಕೆ ಈ ಒಂದು A B C juice ನಮಗೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಇದನ್ನು ನಾವೇನು ಮಾಡ್ಬೋದು, ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಗೊಳ್ಳೋದ್ರಿಂದ ನಮಗೇನಾಗತ್ತೆ, ತುಂಬ ಒಂದು ಒಳ್ಳೆ ರಿಸಲ್ಟನ್ನು ನಾವಿಲ್ಲಿ ನೋಡಬಹುದು. ಸೊ A B C ಜ್ಯೂಸಿಂದ ನಮಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಇವತ್ತು ನೋಡೋಣ. ಇನ್ನು ಮುಂದೆ ನೋಡ್ಕೊ ನೋಡ್ಕೊತಾ ಹೋಗೋಣ. ಅದರಲ್ಲಿ ಏನಿದೆ, A B C ಜ್ಯೂಸಿಂದ ಏನು ಬೆನಿಫಿಟ್ ಇದೆ? ಮುಖ್ಯವಾಗಿ ನಮ್ಮ ಬಾಡಿ ಏನಾಗಬೇಕು, ಡಿಟಾಕ್ಸ್ ಆಗಬೇಕು. ಸೊ ಡಿಟಾಕ್ಸ್ ಆಗಲಿಕ್ಕೆ ಇದರಲ್ಲಿರುವಂಥ ಇಂಗ್ರೀಡಿಯೆಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲರೂ ಈಗ ಜನರಲ್ ಆಗಿ ಆಫ್ಟರ್ ಕರೋನಾದಿಂದ ಹೆಲ್ತ್ ಕಡೆ ತುಂಬ ಕಾನ್ಸಿಯಸ್ ಆಗಿದ್ದಾರೆ. ಜೊತೆಗೆ ಆ ಕರೋನಾ ಟೈಮಲ್ಲೇ ಈ ರೀತಿಯಾಗಿರುವಂತಹ ಕೆಲವೊಂದು ಹೆಲ್ತ್ ಹೆಲ್ದಿ ಡ್ರಿಂಕ್ಸ್ ಅಥವಾ ಸ್ಮೂದೀಸನ್ನು ನಾವೇನು ಮಾಡಿದ್ವಿ, ಜಾಸ್ತಿ ತಗೊಳ್ಳೋಕ್ಕೂ ಸ್ಟಾರ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅದರಲ್ಲಿ ಡಿಟಾಕ್ಸ್ ಡೇ ಕೂಡ ಒಂದು, ಡಿಟಾಕ್ಸ್ ಮಾಡೋದು, ಬಾಡಿ ಡಿಟಾಕ್ಸ್ ಆಗೋದು ಕೂಡ ಒಂದಾಗಿದೆ. ಅದೇ ಏನಪ್ಪ ಅಂತಂದರೆ ಕಂಪ್ಲೀಟ್ ಬಾಡಿ ಕ್ಲೀನ್ ಆಗೋದು ಅಂತ ಹೇಳ್ತೇವೆ. ಟಾಕ್ಸಿನ್ಸ್ ಎಲ್ಲ ಔಟ್ಸೈಡ್ ಹಾಕಿ ಬಾಡಿ ಕ್ಲೀನ್ ಆಗಿ ಫ್ರೆಶ್ ಆಗಿ ತನ್ನ ಒಂದು ಆರ್ಗನ್ಸ್ಗಳನ್ನು ರಿಪೇರಿ ಮಾಡ್ಕೊಳ್ಳಿಕ್ಕೆ ನಾವೇನು ಹೇಳ್ತೀವಿ, ಡಿಟಾಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ. ಅದರಲ್ಲೂ ಕೂಡ ಲೀವರ್ ಡಿಟಾಕ್ಸ್ ಮಾಡೋದು ತುಂಬ ಜನರು ಮಾಡ್ತಾ ಇದ್ದಾರೆ. ಜೊತೆಗೆ ಕಿಡ್ನಿ ಡಿಟಾಕ್ಸ್ ಡೇ ಅಂತ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ತಮ್ಮ ಒಂದೊಂದು ಆರ್ಗನ್ಗಳನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಈ ರೀತಿಯಾದಂಥ ಜ್ಯೂಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದಲ್ಲದೆ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇದೆ ಅವರಿಗೆ ಬೇಗನೆ ಈ ಒಂದು ಮಲಬದ್ಧತೆ ಸಮಸ್ಯೆಯಿಂದ ಕ್ಯೂರ್ ಆಗಲಿಕ್ಕೆ ಇದು ಒಂದು ಜ್ಯೂಸ್ ಕಾರಣ ಆಗತ್ತೆ. ಯಾಕಂದರೆ ಇದರಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಲಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇರೋದ್ರಿಂದ ಅವರಿಗೆ ಇದು ಸಹಾಯ ಮಾಡುತ್ತೆ. ಇನ್ನು ನೆಕ್ಸ್ಟ್ ತೂಕ ಇಳಿಸ್ಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ ಇದು. ಯಾಕಂತಂದರೆ ತೂಕ ಇಳಿಸ್ಕೊಳ್ಳಿಕ್ಕೆ ನಮ್ಗೆ ಏನು ಬೇಕು, ಮುಖ್ಯವಾಗಿ ನಾರಿನ ಅಂಶ ಹೆಚ್ಚಿರುವಂತಹ ಪದಾರ್ಥ ಬೇಕು, ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುವಂತಹ ಒಂದು ಪದಾರ್ಥ ನಮಗೆ ಬೇಕಾಗಿರುತ್ತೆ. ಆದರೆ ಈ ಒಂದು ಜ್ಯೂಸಲ್ಲಿ ನಮಗೆ ಎ ಬಿ ಸಿ ಜ್ಯೂಸಲ್ಲಿ ಏನು ಸಿಗತ್ತೆ ಅಂತಂದರೆ ನಾರಿನ ಅಂಶ ಜಾಸ್ತಿ ಸಿಗತ್ತೆ, ಜೊತೆಗೆ ಅದ್ರ ಜೊತೆಗೆ ನಮಗೇನು ಸಿಗತ್ತೆ, ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಸಿಗೋದ್ರಿಂದ ನಾವೇನು ಮಾಡ್ತೀವಿ, ಬೇಗನೆ ಇದರಲ್ಲಿ ತೂಕ ಇಳಿಸ್ಕೊಳ್ಳಿಕ್ಕೆ ಸಹಾಯ ಮಾಡತ್ತೆ. ಏನಪ್ಪ ಅಂತಂದರೆ ಯಾವಾಗ ನಮ್ಮದು ಹೊಟ್ಟೆ ಫುಲ್ಫಿಲ್ ಆಗತ್ತೆ, ಫೈಬರ್ ಫುಡ್ಡನ್ನು ತಗೊಂಡಾಗ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಫುಡ್ ಇದ್ದಾಗ ನಮ್ಮ ಹೊಟ್ಟೆ ಏನಾಗ್ಬಿಡತ್ತೆ, ಬೇಗನೆ ತುಂಬಿದ ಅನುಭವ ಬರುತ್ತೆ. ಜೊತೆಗೆ ಜಾಸ್ತಿ ಎನರ್ಜೆಟಿಕ್ ಆಗಿ ನಾವು ಫೀಲ್ ಮಾಡ್ತೀವಿ. ನೀವು ನೋಡಿರ್ಬೋದು, ಡೈಲಿ ಬ್ರೇಕ್ಫಾಸ್ಟ್ ಅದರ್ ಬ್ರೇಕ್ಫಾಸ್ಟ್ ಮಾಡಿ ಯಾರು A B C juice ತಗೋತಿರ್ತಾರೆ ಅವರು ಜಾಸ್ತಿ ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿ ಕಾಣಿಸ್ಕೊಳ್ತಾರೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಬಂದಾಗ ಸ್ಕಿನ್ ಟೋನ್ ಚೇಂಜ್ ಆಗಿರೋದು ಅಥವಾ ಆ್ಯಂಟಿ ಏಜಿಂಗ್ ಆಗಿ ಕಾಣಿಸ್ಕೊಳ್ಳಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಯಾಕಂದರೆ ಇದರಲ್ಲಿರುವಂಥ ವಿಟಮಿನ್ ಆ್ಯಂಡ್ ಮಿನರಲ್ಸ್ ಅಂತಾನೆ ಹೇಳ್ಬೋದು.
ಬಿ ವಿಟ್ಯಾಮಿನ್ ಆಗಿರ್ಬೋದು, ಡಿ ವಿಟ್ಯಾಮಿನ್ ಆಗಿರ್ಬೋದು, ಸಿಲೇನಿಯಂ ಆಗಿರ್ಬೋದು, ಇದರಲ್ಲಿರುವಂತಹ ಮ್ಯಾಕ್ಸಿಮಮ್ ಆಗಿರುವಂಥ ಫೈಬರ್ ಆ್ಯಂಡ್ ವಾಟರ್ ಕಂಟೆಂಟ್ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಇರುವುದರಿಂದ ನಮ್ಮ ಒಂದು ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಇದು ತುಂಬ ಸಹಾಯ ಮಾಡತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಆಫ್ಟರ್ ಫಾರ್ಟಿ ಎಲ್ರಿಗೂ ಏನಾಗ್ಬಿಡತ್ತೆ ಒಂದು ಹೆದರಿಕೆ, ಏನಪ್ಪ ಅಂತಂದ್ರೆ ನನಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರಬಹುದಲ್ಲ ಅಂತ. ಈ ಒಂದು A B C juice ತಗೊಳ್ಳೋದ್ರಿಂದ ನಾವು ಹಾರ್ಟ್ ಅಟ್ಯಾಕ್ಲಿಂದಾನು ಅಥವಾ ಬ್ಲಡ್ ವೆಸಲ್ಸ್ ಏನು ನಮ್ಮದು ಹಾರ್ಟ್ ರಿಲೇಟೆಡ್ ಬ್ಲಡ್ ವೆಸಲ್ಸ್ ಇರುತ್ತೆ ಅದು ಕ್ರ್ಯಾಂಪ್ ಆಗೋದಾಗಿರ್ಬೋದು ಅಥವಾ ಕ್ಲೋಸ್ ಆಗೋದಾಗಿರ್ಬೋದು, ಇವೆಲ್ಲನೂ ಕೂಡ ಏನು ಮಾಡತ್ತೆ ಈ ಎ ಬಿ ಸಿ ಜ್ಯೂಸ್ನಿಂದ ಪ್ರಿವೆಂಟ್ ಮಾಡಲಿಕ್ಕೆ ಸಹಾಯ ಆಗತ್ತೆ. ಸೊ ಆದ್ದರಿಂದ ಇಷ್ಟೆಲ್ಲ ಬೆನಿಫಿಟ್ ಇರುವಂಥ ಒಂದು ಎ ಬಿ ಸಿ ಜ್ಯೂಸನ್ನು ನಾವು ಪ್ರತಿದಿನ ಸೇವನೆ ಮಾಡ್ತಾ ಇದ್ದರೆ ನಮಗೆ ಇಷ್ಟೆಲ್ಲ ಬೆನಿಫಿಟ್ಟು ಸಿಕ್ಕೇ ಸಿಗತ್ತೆ. ಈ ಒಂದು ಎ ಬಿ ಸಿ ಜ್ಯೂಸು ಇಷ್ಟು ಫೇಮಸ್ ಆಗೋಕ್ಕೆ ಕಾರಣ ಏನು ಅಂತಂದರೆ ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಅಂತಾನೆ ಹೇಳ್ಬೋದು. ಅದರಲ್ಲಿ ಎ ಬಿ ಸಿ ಅಂತಂದರೆ apple, beetroot and carrot. Apple ಬಗ್ಗೆ ನಾವು ತಿಳ್ಕೊಳ್ಳೋಣ, ಇಲ್ಲಂತಲ್ಲ, ಯಾಕಂದರೆ ಅದು ತುಂಬ ಫೇಮಸ್ ಆಗಿರುವ ಒಂದು ಫ್ರೂಟ್ ಅಂತಾನೆ ಹೇಳ್ಬೋದು. ಇನ್ನು ಸೆಕೆಂಡ್ ಬರೋದು ಬೀಟ್ರೂಟ್. ಬೀಟ್ರೂಟ್ ಬಗ್ಗೆ ನಾವು ತಿಳ್ಕೊಳ್ತಾ ಹೋದರೆ ಬೀಟ್ರೂಟಲ್ಲಿ ಮೇನ್ ಅಂತಂದರೆ ಬಿಟಾನಿನ್ ಅನ್ನೋ ಒಂದು ಕಂಪೌಂಡ್ ಇರುತ್ತೆ. ಆ ಕಂಪೌಂಡಿಂದ ನಮ್ಮ ಬಾಡಿಗೆ ಏನು ಬೇಕು ವಿಟಮಿನ್ಸು ಎಲ್ಲ ನಮಗೆ ಸಿಗತ್ತೆ. ಜೊತೆಗೆ ಬೀಟ್ರೂಟಲ್ಲಿ ಹೈ ಲೆವೆಲಲ್ಲಿ ಜಿಂಕ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಸಿಲೇನಿಯಂ ಆಗಿರ್ಬೋದು, ಆಮೇಲೆ ವಿಟಮಿನ್ ಬಿ ಇರಬಹುದು. ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಅದು ನಮ್ಮ ಸ್ಕಿನ್ ಹೆಲ್ತ್ಗೆ ತುಂಬ ಸಪೋರ್ಟ್ ಮಾಡುತ್ತೆ. ಇನ್ನು ವಿಟಮಿನ್ ಸಿ ಕೂಡ ಇದರಲ್ಲಿ ಜಾಸ್ತಿ ಇದೆ. ಇನ್ನು ಫೈಬರ್ ಲೆವೆಲ್ ಅಂತೂ ಹೇಳಲೇಬಾರ್ದು, ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮದು ಎಕ್ಸ್ಕ್ರೀಷನ್ ಏನಿದೆ ಅಂತಂದರೆ ಮಲಬದ್ಧತೆ ಸಮಸ್ಯೆ ಇರ್ಬೋದು, ದೇಹದಲ್ಲಿರುವಂತಹ ಟಾಕ್ಸಿನ್ಸನ್ನು ಹೊರಗಡೆ ಹಾಕೊಳ್ಳಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ಫೈಬರ್ ಅಂಶ ಇರೋದ್ರಿಂದ. ಇದು ನಮಗೆ ನಮ್ಮ ಒಂದು ಬೀಟ್ರೂಟಲ್ಲಿ ಜಾಸ್ತಿ ಸಿಗತ್ತೆ. ಇನ್ನು ಪ್ರತಿದಿನ ಯಾರು ಬೀಟ್ರೂಟ್ ತಿಂತಾರೆ ಅವರು ಬಿ ಪಿಯಿಂದ ದೂರ ಇರ್ಬೋದು. ಯಾಕಂದರೆ ಇದರಲ್ಲಿರುವಂಥ ಬಿಟಾನಿನ್ ಅನ್ನೋ ಒಂದು ಕಂಪೌಂಡ್ ಏನು ಮಾಡತ್ತೆ, ಪ್ರತಿ ಒಂದು ನಮ್ಮ ಬಾಡಿಯ ವೆಸಲ್ಸನ್ನು ಅಂತಂದರೆ ನರಗಳ ಒಂದು ಕಾಂಟ್ರಾಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಯಾರಿಗೆಲ್ಲ ಬಿ ಪಿ ಸಮಸ್ಯೆ ಇದೆ ಅಥವಾ ಹಾರ್ಟ್ ರಿಲೇಟೆಡ್ ಸಮಸ್ಯೆ ಇದೆ ಅವರೆಲ್ಲ ಏನು ಮಾಡ್ಬೋದು, ಪ್ರತಿದಿನ ಈ ಒಂದು ಎ ಬಿ ಸಿ ಜ್ಯೂಸನ್ನು ರೆಡಿ ಮಾಡಿ ಮಾರ್ನಿಂಗ್ ಟೈಮಲ್ಲಿ ಕುಡಿದ್ರೆ ಅವರಿಗೆ ಅದು ಯಾವುದು ಸಮಸ್ಯೆಯನ್ನು ಬೇ ಜಾಸ್ತಿ ಪ್ರಮಾಣದಲ್ಲಿ ಫೇಸ್ ಮಾಡೋಕ್ಕಾಗೋದಿಲ್ಲ. ಇನ್ನು ನೆಕ್ಸ್ಟ್ ಬರೋದು ಕ್ಯಾರೆಟ್ ಅಂತಾನೆ ಹೇಳ್ಬೋದು. ಇದು ಕೂಡ ವೆರಿ ಫೇಮಸ್. ಅದರಲ್ಲೂ ಕೂಡ ಕ್ಯಾರೆಟ್ ಅಂದ ತಕ್ಷಣ ನಿಮಗೆ ಕಣ್ಣಿನ ಒಂದು ಆರೋಗ್ಯದ ಬಗ್ಗೆ ನೆನಪಿಗೆ ಬರುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಮುಖ್ಯವಾಗಿ ನಮ್ಗೆ ಏನು ಬೇಕಾಗತ್ತೆ, ಕ್ಯಾರೆಟ್ ಅಂತಾನೆ ಎಲ್ಲರೂ ಜನರಲ್ ಆಗಿ ಮಾತಾಡ್ತಾರೆ. ಏನು ಕಾರಣ ಅದಕ್ಕೆ ಅಂತಂದರೆ ಅದರಲ್ಲಿರುವಂತಹ ಬಿಟಾ ಕ್ಯಾರೆಟಿನ್ ಅಥವಾ ವಿಟಮಿನ್ ಎ ಅಂತಾನೆ ಹೇಳ್ತೀವಿ. ಸೊ ಅದು ಹೇರಳವಾಗಿದೆ. ಜೊತೆಗೆ ಅದರಲ್ಲಿರುವಂತಹ ಜಾಸ್ತಿ ಪ್ರಮಾಣದಲ್ಲಿರುವಂತಹ ಜಿಂಕ್ ಆಗಿರ್ಬೋದು, ಆಮೇಲೆ ಕ್ಯಾಲ್ಸಿಯಂ ಲೆವೆಲ್ ಆಗಿರಬಹುದು, ಇನ್ನು ನಾವು ನೋಡ್ತಾ ಹೋದರೆ ಅದರಲ್ಲಿ ಇನ್ನೂ ಹೇರಳವಾಗಿ ವಿಟಮಿನ್ಸ್ ಎಲ್ಲ ನಮಗೆ ಸಿಕ್ಕೇ ಸಿಗತ್ತೆ. ಜೊತೆಗೆ ಫೈಬರ್ ಲೆವೆಲ್ ಕೂಡ ತುಂಬ ಜಾಸ್ತಿ ಇದೆ. ಇನ್ನು ಯಾರು ಪ್ರತಿದಿನ ಕ್ಯಾರೆಟ್ ತಿಂತಾರೆ, ಅವರು ಹಲ್ಲಿನ ಒಂದು ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೆ ಅವರಿಗೆ ಬೇಗನೆ ಅದೇನಾಗತ್ತೆ, ಕ್ಯೂರ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರತ್ತೆ. ಸೊ ಸ್ಕಿನ್ ಲೆವೆಲ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಯಾಕಂದರೆ ಇದರಲ್ಲಿ vitamin C and vitamin D ತುಂಬ ಜಾಸ್ತಿ ಇರೋದ್ರಿಂದ, ಇದು ರೆಗ್ಯುಲರ್ ಆಗಿ ಇಂಟೇಕ್ ಆಗೋದ್ರಿಂದ, ನಮ್ಮ ಬಾಡಿಗೆ ಫುಲ್ಫಿಲ್ ಆಗೋದ್ರಿಂದ, ಮೈಕ್ರೋ ನ್ಯೂಟ್ರಿಯೆಂಟ್ ಫುಲ್ಫಿಲ್ ಆಗೋದ್ರಿಂದ ನಮ್ಮ ಬಾಡಿಯ ಒಂದು ಸ್ಕಿನ್ ಟೋನ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬಹುದು. ಇನ್ನು ಬರೋದು ಆ್ಯಪಲ್ ಅಂತ ಹೇಳ್ತೀವಿ. ಸೊ ಆ್ಯಪಲಲ್ಲಿ ನೀವು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ವಿಟಮಿನ್ ಎ ಜಾಸ್ತಿ ಇದೆ, ಜೊತೆಗೆ ಅದರಲ್ಲಿರುವಂಥ ವಿಟಮಿನ್ ಸಿ ಕೂಡ ಜಾಸ್ತಿ ಇದೆ, ಫೈಬರ್ ಕಂಟೆಂಟ್ಸ್ ಕೂಡ ತುಂಬ ಅದರಲ್ಲಿ ಜಾಸ್ತಿ ಸಿಗತ್ತೆ ನಮಗೆ. ಆದ್ದರಿಂದ ನಾವು ಈ ಒಂದು ಆ್ಯಪಲನ್ನು ಪ್ರಿಫರ್ ಮಾಡ್ತೀವಿ. So A B C juice ಅಂತ ಹೆಸರು ಬರಲಿಕ್ಕೆ ಕಾರಣ ಅಂತಲ್ಲಿ ಇದರಲ್ಲಿ ಆ್ಯಪಲನ್ನು ಯೂಸ್ ಮಾಡಿರ್ತೀವಲ್ಲ, ಅದಕ್ಕೆ ಆ್ಯಪಲ್ನೇ ಯಾಕೆ ಯೂಸ್ ಮಾಡಿದ್ರು ಬೇರೆ ಹಣ್ಣುಗಳನ್ನು ಬಿಟ್ಟು? ಯಾಕಂದರೆ ಅದರಲ್ಲಿ ಇರುವಂತಹ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ ಆಗಿರಬಹುದು, ವಿಟಮಿನ್ಸ್ ಆಗಿರ್ಬೋದು, fibre content, vitamin C content ಜಾಸ್ತಿ ಆಗಿದೆ. ಜೊತೆಗೆ ವರ್ಲ್ಡ್ ಓವರಲ್ಲಿ ಅಂದರೆ ತುಂಬ ಪೂರ್ತಿ ಜಗತ್ತಿನಲ್ಲಿ ನಮಗೆ ಆ್ಯಪಲ್ ಸಿಕ್ಕೇ ಸಿಗತ್ತೆ ಅನ್ನೋದು ಒಂದು ರೂಢಿಯಲ್ಲಿರೋದ್ರಿಂದ ನಾವೇನು ಮಾಡ್ತೀವಿ, ಆ್ಯಪಲನ್ನು ಇಲ್ಲಿ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಇನ್ನೊಂದು ನಾವು ಚೇಂಜ್ ಮಾಡ್ಕೊಳ್ಬಹುದು. ಏನಪ್ಪ ಅಂತಂದರೆ ನಮಗೆ ಲೋಕಲಲ್ಲಿ ಸಿಗುವಂತಹ ಬೇರೆ ಹಣ್ಣುಗಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅದರಲ್ಲೂ ಕೂಡ ಆ್ಯಪಲ್ಗಿಂತ ಇನ್ನೂ ಜಾಸ್ತಿ ಐರನ್ ಕಂಟೆಂಟ್ ಆಗಿರ್ಬೋದು, ವಿಟಮಿನ್ ಸಿ, ಫೈಬರ್ ಕಂಟೆಂಟ್ ಆಗಿರ್ಬೋದು ಜಾಸ್ತಿ ಇರುವಂಥ ಒಂದು ಹಣ್ಣಿದೆ. ಅದ್ಯಾವುದು ಅಂತಂದರೆ ಪೇರ್ಲೆ ಹಣ್ಣು ಅಂತ ಹೇಳ್ಬೋದು, ಅಥವಾ ಗವಾ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ. ಸೊ ಈ ಪೇರ್ಲೆ ಹಣ್ಣನ್ನು ನಾವು ಪ್ರತಿದಿನ ಒಂದನ್ನು ತಿಂತಾ ಬಂದ್ವಿ ಅಥವಾ ಅರ್ಧ ತಿಂತಾ ಬಂದ್ವಿ ಅಂದರೂ ಕೂಡ ನಮ್ಮ ಬಾಡಿಯಲ್ಲಿರುವಂಥ ತುಂಬ ಸಮಸ್ಯೆಗಳನ್ನು, ಹೆಲ್ತ್ ಇಶ್ಯೂಸ್ಗಳನ್ನು ನಾವು ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ನಾವು ಇದನ್ನು A B C juice ಅನ್ನೋಕ್ಕಿಂತ G B C juice ಅಂತ ಹೇಳಿದ್ರು ತುಂಬ ಒಳ್ಳೆಯದು. ಯಾಕಂದರೆ ಆ್ಯಪಲ್ಗಿಂತನೂ ಹತ್ತು ಪಟ್ಟರಷ್ಟು ಜಾಸ್ತಿ ನಮಗೆ ಈ ಪೇರ್ಲೆ ಹಣ್ಣಿನಲ್ಲಿ ಏನಪ್ಪ ವಿಟಮಿನ್ ಮಿನರಲ್ಸ್ ಆಗಿರ್ಬೋದು, ಐರನ್ ಇರ್ಬೋದು, ವಿಟಮಿನ್ ಎ ಇರ್ಬೋದು, ಜೊತೆಗೆ ಫೈಬರ್ ಇರ್ಬೋದು ಜಾಸ್ತಿ ಇದೆ. ಆದ್ದರಿಂದ ನಾವೇನು ಮಾಡ್ಬೋದು, ರಿಪ್ಲೇಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ಆರೆಂಜ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬಹುದು. ಸೆ ಸಂತ್ರೆ ಅಥವಾ ಮೂಸಂಬಿ ಅಂತ ಹೇಳ್ತೀವಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಅದರಲ್ಲೂ ಕೂಡ ವಿಟಮಿನ್ ಸಿ ಜಾಸ್ತಿ ಪ್ರಮಾಣದಲ್ಲಿದೆ, ಜೊತೆಗೆ ವಾಟರ್ ಕಂಟೆಂಟ್ ಕೂಡ ಜಾಸ್ತಿ ಇರೋದ್ರಿಂದ ನಾವು ಜ್ಯೂಸಲ್ಲಿ ನೀರು ಹಾಕೊಳ್ಳುವಂತಹ ಒಂದು ಅವಶ್ಯಕತೆ ಬೀಳೋದೇ ಇಲ್ಲ ಅಂತ ಹೇಳ್ಬಹುದು. ಆದ್ದರಿಂದ ನಾವೇನು ಮಾಡ್ಬೋದು, ಲೋಕಲಲ್ಲಿ ಸಿಗುವಂಥ ಯಾವುದೇ ಹಣ್ಣನ್ನು ಯೂಸ್ ಮಾಡಿಕೊಂಡು ಈ ಒಂದು ಜ್ಯೂಸ್ ರೆಡಿ ಮಾಡ್ಕೋಬೋದು. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ಬೀಟ್ರೂಟ್ ಮತ್ತು ಕ್ಯಾರೆಟ್ ಇದೆ. ಸೊ ಇದನ್ನು ರಿಪ್ಲೇಸ್ ಮಾಡೋ ಬದಲಿ ಏನು ಹಣ್ಣನ್ನು ಒಂದೇನು ಹಣ್ಣು ಕೊಟ್ಟಿದ್ದಾರಲ್ಲ ಆ ಹಣ್ಣನ್ನೇ ನಾವು ರಿಪ್ಲೇಸ್ ಮಾಡಿಕೊಂಡು ವೆರೈಟಿ ಆಫ್ ಜ್ಯೂಸಸ್ಸನ್ನು ಮಾಡಿ ನಾವು ಡೈಲಿ ತಗೊಳ್ಬಹುದು ಅಂತ ಹೇಳ್ಬೋದು. ಇನ್ನು ನಾವು ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬಹುದು ಅಂತಂದರೆ, ಒಂದು ಒಂದು ಹಾಫ್ ಬೀಟ್ರೂಟನ್ನು ತೊಗೊಳ್ಬೋದು, ಜೊತೆಗೆ ಒಂದು ಕ್ಯಾರೆಟನ್ನು ತೊಗೋಬೋದು ಮೀಡಿಯಮ್ ಸೈಜು. ಇನ್ನು ಆ್ಯಪಲ್ ತೊಗೊತಿದ್ರೆ ಆ್ಯಪಲ್ಲು, ಅಥವಾ ಪೇರ್ಲೆ ಹಣ್ಣು ತೊಗೋತಿದ್ರೆ ಪೇರ್ಲೆ ಹಣ್ಣು, ಆರೆಂಜ್ ತೊಗೊತಿದ್ರೆ ಆರೆಂಜು, ಯಾವ್ದು ನಿಮಗೆ ಇಂಟ್ರೆಸ್ಟೆಡ್ ಆಗಿರುವಂಥ ಫ್ರೂಟ್ ಇದೆ ಅದನ್ನು ತಗೊಳ್ಳಿ. ಡೈಲಿ ವೆರೈಟಿ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಅದರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಆದ್ದರಿಂದ ನಾವು ರಿಪ್ಲೇಸ್ ಮಾಡೋದು ಹಣ್ಣುಗಳನ್ನು ಮಾತ್ರ. ಆ್ಯಪಲ್ ಬದಲಿಗೆ ಗವಾ ತೊಗೋಬೋದು, ಆರೆಂಜ್ ತೊಗೋಬೋದು, ಇನ್ಯಾವುದೋ ಅದು ಇಂಟ್ರೆಸ್ಟೆಡ್ ಫ್ರೂಟ್ ಇದ್ದರೆ ನಿಮ್ಮ ಇಷ್ಟವಾದದ್ದು ಅದನ್ನು ನೀವು ಆ್ಯಡ್ ಮಾಡಿಕೊಂಡು ಈ ಒಂದು ಜ್ಯೂಸನ್ನು ರೆಡಿ ಮಾಡ್ಕೊಳ್ಬಹುದು. ಇನ್ನು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಬೋದು. ಯಾವಾಗ ನೀವು ಆರೆಂಜ್ ಆ್ಯಡ್ ಮಾಡ್ಕೊಳ್ತೀರಿ ಆಗ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ಆರೆಂಜನ್ನು ರಿಮೂವ್ ಮಾಡಿದರೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಅದು ಮಿಕ್ಸಿ ಗ್ರೈಂಡ್ ಆಗಲಿಕ್ಕೆ ಮಾತ್ರ ನಾವು ನೀರನ್ನು ಯೂಸ್ ಮಾಡ್ಕೋಬಹುದು. ಇನ್ನು ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊಂಡು ಕುಡಿಯೋದು ತುಂಬ ಅತ್ಯುತ್ತಮ ಅಂತ ಹೇಳ್ಬಹುದು. ಅದನ್ನು ಜ್ಯೂಸರಲ್ಲಿ ಹಾಕಿದರೆ ಅದರಲ್ಲಿರುವಂಥ ನಾರಿನ ಅಂಶ ಆಗಿರ್ಬೋದು ಅಥವಾ ಅದರಲ್ಲಿರುವಂಥ ಎಲ್ಲ ಸ್ವಲ್ಪ ವಿಟಮಿನ್ ಮಿನರಲ್ಸ್ ಏನಾಗ್ಬಿಡತ್ತೆ, ಚಟದ ರೂಪದಲ್ಲಿ ಹೊರಗಡೆ ಹೋಗೋ ಚಾನ್ಸಸ್ ಇರತ್ತೆ. ಆದ್ದರಿಂದ ನೀವು ಜ್ಯೂಸರಲ್ಲಿ ಮಿಕ್ಸಿಯಲ್ಲಿ ಮಾಡ್ಕೊಂಡು ಕುಡಿದ್ರೆ ವೆರಿ ಬೆಸ್ಟ್. ಬೇಕಾಗಿರುವಂಥ ಫೈಬರ್ ಕಂಟೆಂಟ್ ಎಲ್ಲನೂ ನಿಮ್ಗೆ ಏನಾಗತ್ತೆ ಅದರಲ್ಲಿ ಸಿಕ್ಕೇ ಬಿಡತ್ತೆ. ಸೊ ಇದನ್ನು ನಾವು ಮಾಡಿ ಕುಡಿಬೇಕಾದ್ರೆ ಸ್ವಲ್ಪ ಸ್ಮೂದಿ ಟೈಪ್ ಕೂಡ ಆಗ್ಬೋದು ಜ್ಯೂಸ್ಗಿಂತಲೂ. ಅಂದರೆ ಡೈರೆಕ್ಟಾಗಿ ಕುಡಿಯೋಕ್ಕಿಂತ ಚಮಚದಿಂದ ತಿನ್ನುವಂಥ ಒಂದು ಗಟ್ಟಿ ರೂಪದಲ್ಲೂ ಕೂಡ ಇದು ಆಗತ್ತೆ. ಆದ್ದರಿಂದ ಇದನ್ನು ನಾವು ಸ್ಮೂದಿ ಅಂತಾನೂ ಕರಿಬಹುದು. ಇನ್ನು ನೆಕ್ಸ್ಟ್ ಇದನ್ನು ಯಾರೆಲ್ಲ ತಗೊಳ್ಬಹುದು? ಕಿಡ್ನಿ ಪ್ರಾಬ್ಲಮ್ ಇರೋರು, ಯಾಕಂದರೆ ಪೊಟ್ಯಾಷಿಯಂ ಲೆವೆಲ್ ಜಾಸ್ತಿ ಇರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಯಾರಿಗಿದೆ ಅವರು ಇದನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಕಡಿಮೆ ಇಟ್ಕೊಂಡ್ರು ಚಿಂತೆ ಇಲ್ಲ. ಇನ್ನು ನೆಕ್ಸ್ಟು ಯಾರಿಗೆಲ್ಲ ಫೈಬರ್ ಕಂಟೆಂಟ್ ತಿಂದಾಗ ಬ್ಲೋಟಿಂಗ್ ಜಾಸ್ತಿ ಬರುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ ಅಂತ ಹೇಳ್ತಾರಲ್ಲ, ಫೈಬರನ್ನು ತಿಂದಾಗ I B S problem ಇದ್ದವರು, ಪದೇ ಪದೇ ಮೋಷನ್ಗೆ ಹೋಗ್ತಿರೋರಿಗೆ ಈ ಒಂದು ಸಮಸ್ಯೆ ಇರತ್ತೆ. ಆ ಸಮಸ್ಯೆ ಇರೋರು ಈ ಒಂದು ಎ ಬಿ ಸಿ ಜ್ಯೂಸನ್ನು ಅವಾಯ್ಡ್ ಮಾಡೋದು. ಯಾಕೆ ಅವರಿಗೆ ಆ ಸಮಸ್ಯೆ ಇರತ್ತೆ? ಇದು ಎ ಬಿ ಸಿ ಜ್ಯೂಸ್ ಕೆಟ್ಟದಂತಲ್ಲ, ಬಟ್ ಅವರಿಗೆ ಯಾಕೆ ಇದನ್ನ ಬೇಡ ಅಂತ ಹೇಳ್ತಾರೆ, ಅವ್ರ ಬಾಡಿಯಲ್ಲಿ ಅವ್ರ ಹೊಟ್ಟೆಯಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ತುಂಬ ಕಡಿಮೆ ಇರತ್ತೆ. ಸೊ ಅವರು ಪ್ರೋಬಯೋಟಿಕ್ಕನ್ನು ಜಾಸ್ತಿ ತಗೊಂಡು ಅವರ ಒಂದು ಹೊಟ್ಟೆಯನ್ನು ಸರಿ ಮಾಡಿಕೊಂಡು ಗುಡ್ ಬ್ಯಾಕ್ಟೀರಿಯಾಸನ್ನು ಜಾಸ್ತಿ ಮಾಡಿಕೊಂಡು ಆಮೇಲೆ ಏನು ಮಾಡ್ಬೋದು, ಈ ಒಂದು ಎ ಬಿ ಸಿ ಜ್ಯೂಸನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಇಲ್ಲಿವರೆಗೂ ನಾವು ಏನು ಮಾಡಿದ್ವಿ, A B C juice or G B C juice ಅಂತಾನೆ ಹೇಳ್ಬೋದು. ಈ ಜ್ಯೂಸಿನ ಬಗ್ಗೆ ನೀವು ಎಲ್ಲ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.